ಇವತ್ತು ನಾನು hannu menasinakai chutney ಮಾಡ್ತಾ ಇದ್ದೇನೆ. ಹಣ್ಣು ಮೆಣಸಿನ್ಕಾಯಿ ಅಂದರೆ ಗಿಡದಲ್ಲೇ ಹಣ್ಣಾಗಿರೋದು, ಒಣಮೆಣಸಿನ್ಕಾಯಿ ಅಲ್ಲ. ನಾವು ಒಣಮೆಣಸಿನ್ಕಾಯಲ್ಲಿ ಕೂಡ ಈ ಚಟ್ನಿ ಮಾಡ್ಕೋಬೇಕು ಅಂದರೆ ನೀರಲ್ಲಿ ನೆನೆಸಿಟ್ಬಿಟ್ಟು ಈ ಚಟ್ನಿನ ಮಾಡ್ಕೋಬಹುದು. ಈ ಚಟ್ನಿ ನಾವು ಫ್ರಿಜ್ಜಲ್ಲಿಟ್ಟು ಬಳಸೋದಾದರೆ 6 ತಿಂಗಳ ಮೇಲೆ ಬರುತ್ತೆ. ಇಲ್ಲ ನಮಗೆ ಫ್ರಿಜ್ ಇಲ್ಲ ನಮ್ಮ ಮನೆಯಲ್ಲಿ ಅಂದರೆ 1ರಿಂದ 2 ತಿಂಗಳವರೆಗೂ ಈ ಚಟ್ನಿನ ಬಳಸಬಹುದು, ಹಾಳಾಗಲ್ಲ ಈ ಚಟ್ನಿ. ಈ ಚಟ್ನಿ ಬಿಸಿ ಬಿಸಿ ಚಪಾತಿ, ಜೋಳದ ರೊಟ್ಟಿ, ಅನ್ನಕ್ಕೆ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈ ಚಟ್ನಿ ಮಸಾಲೆ ದೋಸೆ ಕೂಡ ನಾವು ಬಳಸ್ಬೋದು. ಹಾಗಾದರೆ ಬನ್ನಿ ಈ ಹಣ್ಣು ಮೆಣಸಿನ್ಕಾಯಿ ಚಟ್ನಿ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಆದರೆ ಅದಕ್ಕೂ ಮೊದಲು
ನಮಸ್ಕಾರ, ಪಾಕಶಾಸ್ತ್ರ ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್.
ಹಣ್ಣು ಮೆಣಸಿನ್ಕಾಯಿ ಚಟ್ನಿ ಮಾಡೋದಕ್ಕೆ ನೋಡಿ, ಈ ಗಿಡದಲ್ಲೇ ಹಣ್ಣಾಗಿರೋ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಅರ್ಧ kg ಅಷ್ಟು ಮೆಣಸಿನ್ಕಾಯಿ. ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಬೆಲ್ಲ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, 1.5 ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು 2 ಗೆಡ್ಡೆ ಬೆಳ್ಳುಳ್ಳಿನ ನಾನು ಸುಲ್ದು ತೊಗೊಂಡಿದ್ದೀನಿ, ಒಂದು ದಪ್ಪ ನಿಂಬೆಹಣ್ಣು ತೊಗೊಂಡಿದ್ದೀನಿ. ನೋಡಿ ಈ ಥರ ಮೆಣಸಿನ್ಕಾಯಿ ನೋಡಿ, ಇದು ಗಿಡದಲ್ಲೇ ಹಣ್ಣಾಗಿರೋದು, ಒಣಮೆಣಸಿನ್ಕಾಯಿ ಅಲ್ಲ, ಜಸ್ಟ್ ಹಣ್ಣಾಗಿರೋ ಮೆಣಸಿನ್ಕಾಯಿ. ಈ ಥರ ತುಂಬುಗಳನ್ನೆಲ್ಲ ತೆಗೆದು ರೆಡಿ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಖಾರ ಕಡಿಮೆ ಇರೋ ಮೆಣಸಿನ್ಕಾಯಿ ತೊಗೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ ಈ ಚಟ್ನಿ. ನೋಡಿ, ಎಲ್ಲ ತುಂಬುಗಳೆಲ್ಲ ತೆಗ್ದಿದ್ದಾಯಿತು. ಈಗ ನಾನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಬಿಸಿ ಬಿಸಿ ಚಪಾತಿ ರೊಟ್ಟಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬೆಣ್ಣೆ ಅಥವಾ ತುಪ್ಪ ಹಚ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ನೀರಲ್ಲಿ ತೊಳೆದು ಎಲ್ಲ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ತೊಗೋಬೇಕು, ಯಾಕಂದರೆ ತುಂಬ ದಿನ ಇಡೋದಾದರೆ ನೀರಿನಂಶ ಇರಬಾರ್ದು. ಇದಕ್ಕೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಮುಂಚೆ ಸ್ವಲ್ಪ ನಾನೀಗ ರುಬ್ತಾ ಇದ್ದೀನಿ ಇದನ್ನು. ಕಲ್ಲುಪ್ಪು ಹಾಕೋದ್ರಿಂದ ಪೇಸ್ಟು ತುಂಬಾ ಚೆನ್ನಾಗಾಗುತ್ತೆ, ಹಾಗಾಗಿ ನಾವು ಕಲ್ಲುಪ್ಪು ಹಾಕಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಪುಡಿ ಉಪ್ಪು ಕೂಡ ಹಾಕ್ಬೋದು. ಈಗ ನಾನು 2 ಗೆಡ್ಡೆ ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಬೆಲ್ಲ, 1.5 ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಒಂದು ದಪ್ಪ ಸೈಜು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಚಿಕ್ಕದಾದರೆ 2 ಹಾಕ್ಕೊಳ್ಳಿ, ಸ್ವಲ್ಪ ಹುಳಿ ಜಾಸ್ತಿ ಇದ್ದರೆ ಖಾರ ಕಡಿಮೆ ಆಗುತ್ತೆ, ಹಾಗಾಗಿ 2 ನಿಂಬೆಹಣ್ಣು ಹಾಕ್ಕೊಳ್ಳಿ. ಇಲ್ಲಾಂದರೆ ಹುಣಸೆಹಣ್ಣಿದ್ರೆ ಹುಣಸೆಹಣ್ಣು ಕೂಡ ಹಾಕ್ಕೋಬಹುದು. ನೋಡಿ, ನಾನು ಒಂದು ದಪ್ಪ ಸೈಜ್ದು ನಿಂಬೆಹಣ್ಣನ್ನ ಪೂರ್ತಿ ಹಿಂಡ್ತಾ ಇದ್ದೀನಿ. ಇದು ಅರ್ಧ kg ಮೆಣಸಿನ್ಕಾಯಿಗೆ ಮಾಡ್ತಾ ಇರೋದು. ನೋಡಿ, ಇದನ್ನು 6 ತಿಂಗಳವರೆಗೂ ನಾವು ಫ್ರಿಜ್ಜಲ್ಲಿ ಇಡ್ಬೋದು. ಕಡೆಗೆ ಇಟ್ಟು ನಾವು ಯೂಸ್ ಮಾಡ್ತೀವಿ ಅಂದರೆ ಒಂದು 2 ತಿಂಗಳವರೆಗೂ ಕೆಡಲ್ಲ ಈ ಚಟ್ನಿ. ಇದು ಮಸಾಲೆ ದೋಸೆ ಕೂಡ ತುಂಬಾ ಚೆನ್ನಾಗಿರುತ್ತೆ, ಮಸಾಲೆ ದೋಸೆ ಕೂಡ ಹಚ್ಚಿ ಮಾಡ್ಬೋದು. ನೋಡಿ, ರುಚಿಕರವಾದ ಚಟ್ನಿ ರೆಡಿ ಆಯಿತು. ಇದು ಚಪಾತಿಗೆ, ಅನ್ನಕ್ಕೆ, ರೊಟ್ಟಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ಮಾಡೋದು ಸುಲಭ ಇದೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.